ಕೊಡವ ಕುಟುಂಬಗಳ ನಡುವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಲಿರುವ ಕುಂಡ್ಯೋಳಂಡ ಹಾಕಿ ನಮ್ಮೆಯ ಲಾಂಛನ ಬಿಡುಗಡೆ ಸಮಾರಂಭ ನಾಪೋಕ್ಲುವಿನ ಕೊಡವ ಸಮಾಜದ ಅಪ್ಪಚ್ಚಕವಿ ಸಭಾಂಗಣದಲ್ಲಿ ಭಾನುವಾರ ನಡೆಯಿತು. ಕುಂಡ್ಯೋಳಂಡ ಕುಟುಂಬದ ಪಟ್ಟೇದಾರ ಕುಂಡ್ಯೋಳಂಡ ನಾಣಿ ನಾಣಯ್ಯ ಹಾಗೂ ಹಾಕಿ ನಮ್ಮೆಯ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಬೋಪಣ್ಣ ಹಾಗೂ ಹಾಕಿ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ ಒಲಿಂಪಿಯನ್ ಡಾಕ್ಟರ್ ಅಂಜಪರವಂಡ ಬಿ ಸುಬ್ಬಯ್ಯ ಕುಂಡ್ಯೋಳಂಡ ಹಾಕಿ ನಮ್ಮೆಯ ಲಾಂಛನ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಬೋಪಣ್ಣ ಅವರು, ಹಾಕಿ ಹಬ್ಬ ನಡೆಸಲು ಸರ್ವರ ಸಹಕಾರ ಅಗತ್ಯ, ಪ್ರತಿಯೊಬ್ಬರೂ ಕೂಡ ಆಯೋಜಕರೊಂದಿಗೆ ಕೈ ಜೋಡಿಸಬೇಕೆಂದರು.
ಪಿನ್ನೆ ಇಲ್ಲಿ ಬಂದಂತ ಜನರ ಎಲ್ಲರಿಗೂ ಮನವಿ, ಕುಂಡ್ಯೋಳಂಡ ಕೂಡ ಕೈ ಜೋಡಿಸಿದ್ದು ಈ ಹಾಕಿ ನಮ್ಮೆನ ಒಂದು ಒಳ್ಳೆ ಈವೆಂಟ್ ಆಯ್ತು ಮಾಡೋಣ. ಇದೇ ಸಮಯಕ್ಕೆ ಈ ಹಾಕಿ ನಮ್ಮ ನಡ್ಕೋಕ ಈ ಟೂರ್ನಮೆಂಟ್ ಡೈರೆಕ್ಟರ್ ಅನ್ನೋ ಒಂದು ಭಾರಿ ಇಂಪಾರ್ಟೆಂಟ್ ಒಂದು ರೆಸ್ಪಾನ್ಸಿಬಿಲಿಟಿ. ಐಗಳ ಜವಾಬ್ದಾರಿ ಆಯ್ತಿಪ್ಪ ಈ ಟೂರ್ನಮೆಂಟ್ನ ಚಾಯ್ತು ನಡ್ತಿ ಕೊಡ್ಬಂದದ್ದು ಗ್ರೌಂಡ್ ವಿಷಯ ಆಡು, ಅಂಪೈರ್ಸ್ ಕೋಆರ್ಡಿನೇಷನ್ ಆಡು, ಎಲ್ಲ ಥರದ ಇಂದು ஒரு ಘೋಷಣೆ ಮಾಡೋದಂತ ಚೆಲ್ಲಿ ಅಂಜಪರಂಡ ಕುಶಾಲಪ್ಪ ನಾಯ್ಕ ಕುಂಡ್ಯೋಳಂಡ ಒಕ್ಕರ ಹಾಕಿ ನಮ್ಮೆರ ಟೂರ್ನಮೆಂಟ್ ಡೈರೆಕ್ಟರ್ ಆಯ್ತಿಪ್ಪ. ಅಂಗಳ ಈ ವೇದಿಕೆ ಬತ್ತು ಕೇಳ್ಕೊಳ್ಳಿ. ಕುಂಡ್ಯೋಳಂಡ ರಮೇಶ್ ಅಣ್ಣ.
ಹಾಕಿ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ ಒಲಿಂಪಿಯನ್ ಡಾಕ್ಟರ್ ಅಂಜಪರವಂಡ ಬಿ ಸುಬ್ಬಯ್ಯ ಮಾತನಾಡಿ, ಹಾಕಿ ಹಬ್ಬ ಆಯೋಜನೆ ಸುಲಭದ ಮಾತಲ್ಲ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಕ್ಕಿಂತಲೂ ಹೆಚ್ಚಿನ ತಂಡಗಳು ಪಾಲ್ಗೊಳ್ಳುವ ಪಂದ್ಯ ಆಯೋಜನೆ ಸವಾಲು ಕೂಡ ಹೌದು. ಕುಂಡ್ಯೋಳಂಡ ತಂಡ ಯಶಸ್ವಿಯಾಗಿ ಈ ಸವಾಲನ್ನು ಗೆಲ್ಲಲಿ ಎಂದು ಶುಭ ಹಾರೈಸಿದರು.
Six teams ಇಪ್ಪ, ಬಟ್ ಇಂದ ಫೋರ್ ಇದು ಅರೌಂಡ್ ತ್ರೀ ಕನೆ ಫೋರ್ ಹಂಡ್ರೆಡ್ ಟೀಮ್ಸ್ ಇಪ್ಪ. ಅಚ್ಚಕನ್ನ ಹ್ಯಾಂಡಲ್ ಮಾಡೋ ಪ್ರಕಾರ ಸಿಕ್ಸ್ ಇಯರ್ಸ್.
ಹಾಕಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ಕೊಡಗು ಮೈಸೂರು ಸಂಸದ ಪ್ರತಾಪ್ ಸಿಂಹ.
ನಾನು ಪಾರ್ಲಿಮೆಂಟಿಗೆ ಹೋಗೋದಿರ್ಬೋದು, ಡಿಫೆನ್ಸ್ ಕಮಿಟಿ ಮೀಟಿಂಗನ್ನು ಅಟೆಂಡ್ ಮಾಡೋಗಿರ್ಬೋದು. ನಂಗೆ ಬಹಳ ಖುಷಿ ಏನಂತ ಹೇಳಿದ್ರೆ, ನಮ್ಮ ಡಿಫೆನ್ಸ್ ಕಮಿಟಿದು ಮೀಟಿಂಗ್ ಈಗ ನೆಕ್ಸ್ಟ್ ಈಗ ಬಜೆಟ್ ಅಲೋಕೇಶನ್ ಬರುತ್ತೆ. ಆ ಮೀಟಿಂಗಿಗೆ ನಮ್ಮ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಕೂಡ ಬರ್ತಾರೆ, ಲೆಫ್ಟಿನೆಂಟ್ ಜನರಲ್ಸ್ ಕೂಡ ಬರ್ತಾರೆ. ಕಳೆದ ವರ್ಷ ಬಂದಾಗ ಎಲ್ಲ ನಮ್ಮ ಸಿ ಡಿ ಎಸ್ ಕೂಡ ಎಲ್ಲ ಇದ್ದರು. ಅವ್ರ ಎದುರುಗಡೆ ನಮ್ಮ ನಾನು ಡಿಫೆನ್ಸ್ ಕಮಿಟಿನಲ್ಲಿರೋದ್ರಿಂದ ಕಮಿಟಿ ಎದುರುಗಡೆ ಅವ್ರು ಪ್ರೆಸೆಂಟ್ ಮಾಡ್ತಾರೆ ಎಲ್ಲ ಒಂದು ಎಷ್ಟು ಬಜೆಟ್ ಬೇಕು ಅಂತ ಹೇಳಿ. ಅದಕ್ಕೆ ಕಮಿಟಿ ಅಪ್ರೂವಲ್ ಕೊಟ್ಟಾದ್ಮೇಲೆ ಅದು ಬಜೆಟ್ ಅಲೋಕೇಶನ್ಗೆ ಹೋಗುತ್ತೆ. ನಾನು ಆಗ ಹೋದಾಗ ಲೆಫ್ಟಿನೆಂಟ್ ಜನರಲ್ ಸಿ ಬಿ ಕಾರ್ಯಪ್ಪನವರು, ಲೆಫ್ಟಿನೆಂಟ್ ಜನರಲ್ ಬನ್ಸಿ ಪೊನ್ನಪ್ಪನವರು ಬಂದಿದ್ರು. ನಾನು ಹೋಗಿ ಕಾಲಿಗೆ ನಮಸ್ಕಾರ ಮಾಡಿದೆ.
ಹಾಕಿ ನಮ್ಮೆಯ ಲಾಟರಿ ಬಿಡುಗಡೆ ಮಾಡಿ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ ಕೂಡ ದಾಖಲೆ ಆಗಿದೆ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿದ್ದೀವಿ.
ನಂಗೆ ಬಾರಿ ಒಳ್ಳೆ ಹೆಮ್ಮೆ, ಕೊಡವ ಹಾಕಿ ನಮ್ಮೆ ಅಂಚೆ ಬಾರಿ ಒಳ್ಳೆ ಹೆಮ್ಮೆ ಅಂಚೆ. ನಾನು ಅಡ್ವೊಕೇಟ್ ಜನರಲ್ ಆಯ್ತು ಬಂದ ಸಂದರ್ಭದಲ್ಲಿ ಕೇಟೋಳರ ಒಂದು ಮಾಡತಕ್ಕದ್ದು ನನ್ನ ಮುಖ್ಯ ಅತಿಥಿ ಆಯ್ತು ಹಾಕಿದಂತೆ ನಾನು ಭಾಗವಹಿಸಿ ತಂಗೆ ಚೆನ್ನಾಗಿ ಸಹಕಾರ ಕೂಡ ಮಾಡಿ.
ಕಾರ್ಯಕ್ರಮದಲ್ಲಿ ಕಳೆದ ಕೋವಿಡ್ ಸಂದರ್ಭದಲ್ಲಿ ಮೃತಪಟ್ಟ ವ್ಯಕ್ತಿಗಳ ಅಂತ್ಯ ಸಂಸ್ಕಾರ ಸೇರಿದಂತೆ ವಿವಿಧ ಸೇವಾ ಕಾರ್ಯದಲ್ಲಿ ತೊಡಗಿಸಿ ಜನರಿಗೆ ಆಪದ್ಬಾಂಧವರಾಗಿ ಕಾರ್ಯನಿರ್ವಹಿಸಿದ ನಾಪೋಕ್ಲುವಿನ ಸೇವಾ ಭಾರತಿ ಸಂಘದ ಸದಸ್ಯರನ್ನು ಶಾಸಕ ಪೊನ್ನಣ್ಣ ಸನ್ಮಾನಿಸಿದರು.
ಅನ್ನನೆ ಪ್ರಕಾಶ್ ಕಾರ್ಪೊರೇಟ್ ಕಾರ್ಬಾರ್ ಮಾಡಿ ಎಂಗಡ ಕಾಂತಪ್ಪ ಎಂಗಡ ಮೋನು ಅನ್ನನೆ ಇಂಗಕ್ಕೆ ಈಶ್ವರ ತಪ್ಪ ಕಾವೇರಮ್ಮೆ ಮಕ್ಕಿ ಸಾತಾವು ಎಂಗಡ ಎಂಗಡ ಎಲ್ಲ ಒಕ್ಕಡ ಮಾಗುರು ಎಲ್ಲ ದೇವನ ದೇವತೆಗಳು ಆಯುಧಾರೋಗ್ಯ ಭಾಗ್ಯ ಐಶ್ವರ್ಯ ಕೊಡುತ್ತೆ. ಎಂಗಡ ಸಂಸಾರಕ್ಕೂ ನಲ್ಲದು ಮಾಡಿದ್ದು ಇಂಜಂಜಕ್ಕೂ ಇಂಜಕ್ಕೆ ಸಮಾಜ ಸೇವೆ ಮಾಡುವಂತ ಆಶೀರ್ವಾದ ಎಂಗಡ ಕಿಟ್ಟಡು. ಎಂಗಡ ಆರೋಗ್ಯ ಭಾಗ್ಯಕ್ಕೆ ಏನೇ ತೊಂದರೆ ಬರುತ್ತೆ ನಲ್ಲದಾಗಲು ಕೋರಿಟ್ಟು.
ಕಾರ್ಯಕ್ರಮದಲ್ಲಿ ನಾಪೋಕ್ಲು ಕೊಡವ ಸಮಾಜದ ಮಾಜಿ ಅಧ್ಯಕ್ಷ ಅಪ್ಪಚೆ ಟೊಳ್ಳಂಡ ಮನು ಮುತ್ತಪ್ಪ, ಬಿದ್ದಾಟಂಡ ಎಸ್ ತಮ್ಮಯ್ಯ, ಕುಲ್ಲೇಟಿರ ಅರುಣ್ ಬೇಬಾ, ವೆಸ್ಟ್ ಕೊಳಗೇರಿ ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೇಟೋಳಿರ ಎಸ್ ಕುಟ್ಟಪ್ಪ ಮತ್ತು ಮುದ್ದಂಡ ದೇವಯ್ಯ ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಂಡ್ಯೋಳಂಡ ಹಾಕಿ ನಮ್ಮೆಯ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ, ಆಕಿಕೂರ್ನ ಪಳಂಗಡ ಲವಕುಮಾರ್, ಎಕೋ ಸಂಘಟನೆ ಸಂಚಾಲಕ ಕೊಕ್ಕೆಲೆ ಮಾಡ ಮಂಜು ಚಿನ್ನಪ್ಪ, ಕಾವೇರಿ ಸೇನೆಯ ರವಿಚಂಗಪ್ಪ, ಎಂಪಿ ದೇವಯ್ಯ, ಕುಂಡ್ಯೋಳಂಡ ಸುಬ್ಬಯ್ಯ, ಹಾಕಿ ನಮ್ಮಯ್ಯ ಸಂಚಾಲಕ ಕುಂಡ್ಯೋಳಂಡ ದಿನೇಶ್ ಕಾರ್ಯಪ್ಪ, ಕಾರ್ಯದರ್ಶಿ ಬಿಪಿನ್ ಬೆಳ್ಳಯ್ಯ, ಖಜಾಂಚಿ ವಿಶು ಪೊವಯ್ಯ, ಕುಂಡ್ಯೋಳಂಡ ಕುಟುಂಬದ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.